Pyramid meditation channel Bagalkot ಅರ್ಪಿಸುವ ವಿಶ್ವ ಕಲ್ಯಾಣಕ್ಕಾಗಿ ಧ್ಯಾನ ಮತ್ತು ಸತ್ಸಂಗ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಮಾಸ್ಟರ್ಸ್. ಇವತ್ತು ನಮ್ಮ ಜೊತೆ Master Govinda Savadathi ಅವರು ಜಾಗೃತಿ ಮಹ ಜಾಗೃತಿಯ ಮಹತ್ವದ ಎಂಬ ವಿಷಯ ಬಗ್ಗೆ ತಿಳಿಸ್ಕೊಡಲಿದ್ದಾರೆ. ಸರ್, ನೀವು ನಿಮ್ಮ ಜ್ಞಾನವನ್ನು ನಮ್ಮ ಜೊತೆ ಹಂಚ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೇನೆ sir.
Yes sir, yes sir, thank you so much sir.
Thank you sir.
ಎಲ್ಲರಿಗೂ ನಮಸ್ತೆ. ಎಲ್ಲ ಆತ್ಮ ಬಂಧುಗಳಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಸೊ ಪತ್ರೀಜಿ ಗುರುಗಳು ಹೇಳಿರೋ ಹಾಗೆ my dear friends, my dear gods and my dear teachers ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಆ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ನನಗೆ ಕೊಟ್ಟಿರುವಂತ ಒಂದು ವಿಷಯ ಆ ಜಾಗೃತಿ, ಜಾಗೃತಿಯ ಮಹತ್ವದ ಕುರಿತು. ಸೊ ಏನಪ್ಪಾ ಜಾಗೃತಿ? ತುಂಬಾ ಜನ ನಮಗೆ ಕೇಳ್ತಾರೆ, so why my mind is so restless, ಯಾಕೆ ನನ್ನ ಮನಸ್ಸು ಇಷ್ಟೆಲ್ಲ ಓಡ್ತಾ ಇದೆ? ಈಗ ಒಬ್ಬ ಮನುಷ್ಯನಿಗೆ ಏನಪ್ಪಾ ಅಂತಂದ್ರೆ, ಅವನು ನೆಮ್ಮದಿಯಿಂದ ಇರಬೇಕು ಅಂತಂದ್ರೆ, ಒಂದು ಸಂತೋಷದಿಂದ ಯಾವಾಗ್ಲೂ ಪೀಸ್ಫುಲ್ ಆಗಿ ಖುಷಿಯಾಗಿ ಆನಂದವಾಗಿ ಇರ್ಬೇಕಂದ್ರೆ, ಮುಖ್ಯವಾಗಿ ನಮಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಒಂದು ಪೀಸ್ಫುಲ್ ಮೈಂಡ್. ಏನಾಗ್ತಾ ಇದೆ ಇವತ್ತಿನ ದಿನ ಅಂತಂದ್ರೆ, ನಾವೆಲ್ಲರೂ ಏನಾಗ್ಬಿಟ್ಟಿದೀವಿ, ಈ ಓಡುವ ಮನಸ್ಸಿನ ಹಿಂದೆ ಹೋಗಿ ಹೋಗಿ ನಾವು ನಮ್ಮ ಮನಸ್ಸಿಗೆ ದಾಸರಾಗಿದ್ದೀವಿ, ನಾವು ನಮ್ಮ ಮನಸ್ಸಿಗೆ ಗುಲಾಮರಾಗಿದ್ದೀವಿ. ಮನಸ್ಸಿನ ಗುಣಧರ್ಮವೇ ಚಂಚಲತೆ, ಮನಸ್ಸಿನ ಕೆಲಸವೇ ಓಡೋದು. ನಾವು ಏನ್ ಮಾಡ್ತಾ ಇದೀವಿ, ಓಡುವ ಮನಸ್ಸಿನ ಹಿಂದೆ ಹೋಗಿ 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 ನಾವೇನ್ ಮಾಡ್ತಾ ಇದೀವಿ, ನಮ್ಮ ಮನಸ್ಸಿಗೆ ನಾವು ಏನ್ ಆಗ್ಬಿಟ್ಟಿದ್ವಿ, ದಾಸರಾಗ್ಬಿಟ್ಟಿದ್ವಿ. ಸೊ ಈ ಮನಸ್ಸಿನ ಗುಣಧರ್ಮವೇ ಚಂಚಲತೆ. ಮನಸ್ಸು ಮಂಗನ ತರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸದಾ ಕಾಲ ಅದು ಎಂತ ಏನ್ ಮಾಡ್ತಾ ಇರುತ್ತೆ, ಚಂಚಲತೆಯಿಂದ ಏನ್ ಮಾಡ್ತಾ ಜಿಗಿತಾ ಇರುತ್ತೆ, ಜಂಪ್ ಮಾಡ್ತಾ ಇರುತ್ತೆ. ಸೊ ಇಲ್ಲಿ ನಾವುಗಳು ಏನಾದ್ರೂ ಮನಸ್ಸಿನ ಹಿಂದೆ ಹೋದ್ರೆ ನಮ್ಮಗಳಿಗೂ ಕೂಡ ಒಂದು ಅದೇ ರೀತಿಯ ತೊಂದರೆ ಆಗುವ ಸಾಧ್ಯತೆ ತುಂಬಾ ಇರುತ್ತೆ. ಯಾಕಂದ್ರೆ ಇವತ್ತು ಮನುಷ್ಯ ಏನಪ್ಪಾ ಅಂತಂದ್ರೆ, ಇವತ್ತು ಹ್ಯಾಪಿನೆಸ್, ನಿಜವಾದ ಒಂದು ಸಂತೋಷ, ನಿಜವಾದ ಖುಷಿ, ನಿಜವಾದ ಆನಂದ ಎಲ್ಲಿದೆ ಅಂತ ಹೇಳಿದ್ರೆ ಮಾಸ್ಟರ್ಸ್, ಇವತ್ತು ವರ್ತಮಾನದಲ್ಲಿದೆ, ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇದೆ. ಈಗ ನಾನು ಆ ಆನ್ಲೈನ್ ಈಗ ನಾನು ಎಲ್ಲಾ ಟೆಂತ್ ಮತ್ತು ಪಿ ಯು ಸಿ ಹಾಗೂ ಆನ್ಲೈನ್ ಡಿಗ್ರಿ ಓದುವಂತ ವಿದ್ಯಾರ್ಥಿಗಳಿಗೆ ಈ ಒಂದು ಮೆಡಿಟೇಷನ್ ಪ್ರೋಗ್ರಾಮ್ನ ಕೊಡ್ತಾ ಇದ್ದೀನಿ.
ಮೆಡಿಟೇಷನ್ ಪ್ರೋಗ್ರಾಮ್ನ ಕೊಡ್ತಾ ಇದ್ದೀನಿ. ತುಂಬಾ ಜನ ವಿದ್ಯಾರ್ಥಿಗಳು ನನ್ನ ಕೇಳ್ತಾ ಇರ್ತಾರೆ, ಏನಪ್ಪಾ ಅಂತಂದ್ರೆ ಅವರೆಲ್ಲರಿಗೂ ನಾನು ಏನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಈ ಒಂದು ಆ ಜಾಗೃತಿಯ ಮಹತ್ವದ ಕುರಿತು ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. Mindfulness ನ ಪ್ರಾಕ್ಟೀಸ್ ಮಾಡೋದ್ರ ಬಗ್ಗೆ ಕೊಡ್ತಾ ಇದ್ದೀನಿ. ಏನಾಗ್ತದೆ, ಎಲ್ಲ ಏನ್ ಹೇಳ್ತಾ ಇರ್ತಾರಪ್ಪ ಎಲ್ಲಾರು ಅಂತ ಮನಸ್ಸು ಓಡ್ತಾ ಇದೆ, ಓದಿದ್ ನೆನಪು ಉಳಿತಾ ಇರೋದಿಲ್ಲ, ಮಾಡೋ ಕೆಲಸದಲ್ಲಿ ಪರ್ಫೆಕ್ಟ್ ಇಲ್ಲ, ಈ ರೀತಿನೇ ಹೇಳ್ತಾ ಇರ್ತಾರೆ. ನಾವುಗಳು ಕೂಡ ಇವತ್ತು ಏನ್ ಮಾಡ್ತಾ ಇದೀವಪ್ಪ ಅಂತ ಹೇಳಿದ್ರೆ, ಸದಾ ಕಾಲ ನಾವ್ ಏನ್ ಮಾಡಿಬಿಟ್ಟಿದೀವಪ್ಪ ಅಂತ ಹೇಳಿದ್ರೆ ಈ ಮನಸ್ಸಿನ ಜೊತೆಗೆ ನಾವು ಅಸೋಸಿಯೇಟ್ ಆಗ್ಬಿಟ್ಟಿದ್ವಿ. ನೆಮ್ಮದಿ ನೆಮ್ಮದಿಯುತವಾದ ಬದುಕು ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು, ನಮ್ಮ ಅವೇರ್ನೆಸ್ಸಿನ ಜೊತೆಗೆ ನಾವು ಒಂದಾಗ್ಬೇಕು, ನಮ್ಮ ಜಾಗೃತಿಯ ಜೊತೆಗೆ ನಾವು ಒಂದಾಗ್ಬೇಕು, ನಮ್ಮ ಅರಿವಿನ ಜೊತೆಗೆ ನಾವು ಒಂದಾಗ್ಬೇಕು. ಆವಾಗ ನಮ್ಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ ಆ ಒಂದು ನಿಜವಾದ ಒಂದು ಸಂತೋಷ ನಮಗ್ ಸಿಗತ್ತೆ. ಪ್ರೆಸೆಂಟ್ ಅಲ್ಲಿ ಇರೋದ್ರಿಂದ ನಮ್ಗೆ ಇಷ್ಟೆಲ್ಲ ಅದ್ಭುತಗಳು ಸಂಭವಿಸ್ತಾವ ನಮ್ಮ ಜೀವನದಲ್ಲಿ. ನಾವ್ ಯಾವಾಗಲೂ ಖುಷಿ ಆಗಿರ್ಬೋದು, ಆನಂದವಾಗಿರ್ಬೋದು, ಆಕ್ಟಿವ್ ಆಗಿರ್ಬೋದು, ಚುರುಕುತನದಿಂದ ಇರ್ಬೋದು, ಲವಲವಿಕೆಯಿಂದ ಇರ್ಬೋದು, ಉಲ್ಲಾಸ ಉತ್ಸಾಹದಿಂದ ಇರ್ಬೋದು. ಇಷ್ಟೆಲ್ಲ ಸಾಧ್ಯವಾಗೋದು ನಾವೊಂದು ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರೋದ್ರಿಂದ. ನಿಜವಾದ ಹ್ಯಾಪಿನೆಸ್ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇದೆ ಅಂತ ಹೇಳಿ ನಮ್ಮ ಗುರುಗಳು ಪತ್ರೀಜಿ ಗುರುಗಳು ಕೂಡ ಒಂದ್ ಕಡೆ ಅದ್ಭುತವಾಗಿ ಹೇಳಿದ್ದಾರೆ. ಹಾಗಾಗಿ ಈಗ ನೋಡ್ರಿ, ಆ ಹಾಗಾದ್ರೆ ನಮ್ಮ ಮನಸ್ಸನ್ನ ನಾವು ಪ್ರೆಸೆಂಟ್ ಅಲ್ಲಿ ಇಟ್ಕೊಳ್ಳೋದು ಹೆಂಗೆ? ನಾವುಗಳು ಮಾಡುವ ಎಲ್ಲಾ ಕೆಲಸಗಳನ್ನ ಪರ್ಫೆಕ್ಟ್ ಆಗಿ ಅದ್ಭುತವಾಗಿ ಮಾಡೋದು ಹೇಗೆ? ಆ ಒಂದು ಕೆಲಸದಲ್ಲಿ ನಾವು ಪರಿಣಿತಿಯನ್ನ ಪಡ್ಕೊಳ್ಳೋದು ಹೇಗೆ ಅಂತ ನಾನು ನೋಡಿದ್ರೆ, ಇಲ್ಲಿ ನಾನು ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ. ಈಗ ಒಂದು ಕತ್ತಲು ಕೋಣೆ ಇರುತ್ತೆ ಅಂತ ಅಂದ್ಕೊಳ್ಳೋಣ, ಕತ್ತಲ್ ರೂಮ್ ಇದೆ ಅಂತ ಅಂದ್ಕೊಳ್ಳೋಣ. ಆ ಕತ್ತಲು ಕೋಣೆಯಲ್ಲಿ ಬೆಳಕು ಬರ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು? ಲೈಟ್ ಹಚ್ಬೇಕು, ದೀಪ ಹಚ್ಬೇಕು. ಅವಾಗ ಏನಾಗತ್ತೆ, ಅಲ್ಲಿ ಇರುವಂತ ಕತ್ತಲೆ ಎಲ್ಲ ದೂರ ಆಗಿ ಬೆಳಕು ಬರುತ್ತೆ, ಅಲ್ಲಿರುವಂತ ಅಂಧಕಾರ ಎಲ್ಲ ದೂರ ಆಗತ್ತೆ. ಕರೆಕ್ಟಾ? ಅದೇ ರೀತಿ ನಮ್ಮ ಮನಸ್ಸೆಂಬ ಚ ನಮ್ಮ ಮನಸ್ಸಿನಲ್ಲಿ ಏನು ಚಂಚಲತೆ ಇದೆ, ಏನು ಗೊಂದಲ ಇದೆ, ಏನು ಒಂದು ಅಶಾಂತಿ ಇದೆ, ಆ ಅಶಾಂತಿ ಎಲ್ಲ ದೂರ ಆಗ್ಬೇಕು. ನಮ್ಮ ಮನಸ್ಸಿನಲ್ಲಿ ಸದಾ ಕಾಲ ಏನಪ್ಪಾ ಅಂತಂದ್ರೆ ಆ ಒಂದು <clears throat> ಒಂದು ನಿಮಿಷ ಮಾಸ್ಟರ್ಸ್, ಆ ನಮ್ಮ ಮನಸ್ಸಲ್ಲಿ ಸದಾಕಾಲ ಒಂದು ಪೀಸ್ಫುಲ್ ಇರಬೇಕು. ನಾವ್ ಯಾವಾಗಲೂ ಕೂಡ ಏನಪ್ಪಾ ಅಂತಂದ್ರೆ ಆ ವರ್ತಮಾನದಲ್ಲಿರ್ಬೇಕು, ವರ್ತಮಾನದ ಸವಿಯನ್ನು ನಾವು ಅನುಭವಿಸ್ಬೇಕು. ಯಾವಾಗಲೂ ನಾವು ಖುಷಿಯಾಗಿರ್ಬೇಕಂತಂದ್ರೆ ನಾವು ಮಾಡಬೇಕಾಗಿರುವಂತ ಕೆಲಸ ಇಷ್ಟೇ, ನಾವು ಮಾಡುವ ಎಲ್ಲಾ ಕೆಲಸಗಳನ್ನ ಚೈತನ್ಯ ಪೂರ್ವಕವಾಗಿ ಅರಿವಿನಿಂದ ಜಾಗೃತಿಯಿಂದ ಮಾಡಿಬಿಟ್ರೆ ಸಾಕು. ನಾವಂದ್ರೆ ಮೈಂಡ್ಫುಲ್ನೆಸ್ ಅಂತಂದ್ರೆ ಮೊದಲು ನಾವ್ ಏನಂತ ಅರ್ಥ ಮಾಡ್ಕೊಳ್ಳೋಣ. ಮೈಂಡ್ಫುಲ್ನೆಸ್ ಅಂತಂದ್ರೆ ಇಷ್ಟೇ, ನಮ್ಮ ದೇಹ ಎಲ್ಲಿರ್ತತೋ ಅಥವಾ ನಮ್ಮ ದೇಹ ಏನ್ ಕೆಲಸ ಮಾಡ್ತಾ ಇರ್ತತೋ ಅದೇ ಜಾಗಕ್ಕೆ ನಮ್ಮ ಮನಸ್ಸನ್ನು ಕೂಡ ತಗೊಂಡು ಬರುವುದೇ ಮೈಂಡ್ಫುಲ್ನೆಸ್.
ಇವತ್ತು ದುರಾದೃಷ್ಟ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಾವೆಲ್ಲರೂ ನಮ್ಮ ಮನಸ್ಸಿನ ಜೊತೆಗೆ ಒಂದಾಗಿರೋದ್ರಿಂದ ನಮಗೆ ವರ್ತಮಾನ ಅಂದ್ರೆ ಏನಂತ ಗೊತ್ತಿಲ್ಲ, ವರ್ತಮಾನದ ಸವಿ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಖುಷಿ ಅಂದ್ರೆ ಸದಾಕಾಲ ಓಡ್ತಾ ಇದೆ. ನಾವು ನಮ್ಮ ಮನಸ್ಸಿನ ಜೊತೆಗೆ ಒಂದಾಗ್ಬಿಟ್ಟಿದ್ವಿ. ನಾವಿವಾಗ ಏನಾಗ್ಬೇಕಾಗಿದೆ, ನಮ್ಮ ಅರಿವಿನ ಜೊತೆಗೆ ನಾವು ಒಂದಾಗ್ಬೇಕಾಗಿದೆ. ನೋಡ್ರಿ, ನಾವ್ ಎಷ್ಟರ ಮಟ್ಟಿಗೆ ನಾವು ದಾಸರಾಗಿದ್ದೀವಿ ಅಂದ್ರೆ, ಇವತ್ತು ನಮ್ಮ ದೇಹವನ್ನು ಸದೃಢವಾಗಿ, ಆರೋಗ್ಯಕವಾಗಿ, ದಷ್ಟಪುಷ್ಟವಾಗಿ ದಷ್ಟಪುಷ್ಟವಾಗಿರ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಆಹಾರ ತಿನ್ಬೇಕು, ಕರೆಕ್ಟಾ? ನೋಡ್ರಿ, ನಮ್ಮ ದೇಹ ಊಟ ಮಾಡ್ತಾ ಇರತ್ತೆ, ನಮ್ಮ ಮನಸ್ಸು ಓಡ್ತಾ ಇರತ್ತೆ. ನಮ್ಮ ದೇಹ ಏನೋ ಒಂದು ಕೆಲಸ ಮಾಡ್ತಾ ಇರತ್ತೆ, ನಮ್ಮ ಮನಸ್ಸು ಓಡ್ತಾ ಇರತ್ತೆ. ಈಗ ನಾವ್ ಏನ್ ಮಾಡ್ಬೇಕಪ್ಪ? ನಮ್ಮ ದೇಹ ಏನೋ ಒಂದು, ನಾವ್ ಏನೋ ಒಂದು ಚಲಿಸ್ತಾ ಇದ್ದೀವಿ, ವಾಕಿಂಗ್ ಮಾಡ್ತಾ ಇದ್ದೀವಿ, ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ, ಏನೇನೋ ಮಾಡ್ತಾ ಇದ್ದೀವಿ. ನಮ್ಮ ಮನಸ್ಸು ಓಡ್ತಾ ಇದೆ. ನಮ್ಮ ಮನಸ್ಸಿಗೂ ನಮಗೂ ಏನಾಗ್ತಾ ಇದೆಪ್ಪ ಅಂತಂದ್ರೆ ಒಂದು ಅಂತರ ಉಂಟಾಗ್ತಾ ಇದೆ. ನಮ್ಮ ಅರಿವಿಗೂ ನಮಗೂ ಒಂದು ಅಂತರ ಉಂಟಾಗ್ತಾ ಇದೆ. ಇವಾಗ ನಮಗೊಂದು ನೆಮ್ಮದಿಯುತವಾದ ಬದುಕಬೇಕು, ನಮಗೆ ಒಂದು ಪೀಸ್ಫುಲ್ ಮೈಂಡ್ ಬೇಕು, ನಾವ್ ಯಾವಾಗಲೂ ಖುಷಿಯಾಗಿರ್ಬೇಕು, ನಾವ್ ಯಾವಾಗಲೂ ಆನಂದವಾಗಿರ್ಬೇಕು ಅಂದ್ರೆ ನಾವು ಮಾಡಬೇಕಾಗಿರೋದು ಇಷ್ಟೇ. ನಾವು ಮಾಡುವ ಎಲ್ಲಾ ಕೆಲಸದಲ್ಲಿ ಸ್ವಲ್ಪ ಚೈತನ್ಯವನ್ನ, ಸ್ವಲ್ಪ ಅರಿವನ್ನ, ಸ್ವಲ್ಪ ಜಾಗೃತಿಯನ್ನ ತರಬೇಕು. ನೋಡ್ರಿ, ನಾವೆಲ್ಲರೂ ಸ್ವಲ್ಪ ಸುಮ್ಮನೆ ಹಾಗೆ ನಾನು ಒಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ಕೊಡ್ತಾ ಹೋಗ್ತೇನೆ, ನಿಮ್ಮೆಲ್ಲರಿಗೂ ಸುಲಭವಾಗಿ ಸರಳವಾಗಿ ಅರ್ಥ ಅರ್ಥ ಆಗ್ತಾ ಹೋಗ್ತದೆ ಈ ಒಂದು ವಿಷಯ ಬಂದು. ಏನಂತ ಹೇಳಿದ್ರೆ, ಈಗ ನಾವು ಈ ಒಂದು ಕ್ಲಾಸ್ ಮುಗಿದ ಮೇಲೆ ಊಟ ಮಾಡ್ತೀವಿ ಅಂತ ಅಂದ್ಕೊಳ್ಳೋಣ. ಯೂಸಲಿ ನಾವೆಲ್ಲರೂ ಯಾವ ರೀತಿ ಊಟ ಮಾಡ್ತಾ ಇದೀವಿ? ನಾವು ತಿನ್ನುವಂತಹ ಊಟವನ್ನ ನಿಜವಾಗ್ಲೂ ನಾವು ಎಂಜಾಯ್ ಮಾಡ್ತಾ ಇದೀವ? ಆ ಒಂದು ಊಟದ ರುಚಿಯನ್ನು ನಾವು ಅನುಭವಿಸ್ತಾ ಇದೀವ? ನೋ, ಇಲ್ಲ. ನಮ್ ಊಟ ಮಾಡೋದು ಯಾವ ರೀತಿ ಇದೆ ಅಂದ್ರೆ, ನಾವೊಂದು ಮೊಬೈಲ್ ನೋಡ್ತಾ ಇರ್ತೀವಿ, ಇಲ್ಲ ಅಂದ್ರೆ ಟಿವಿ ನೋಡ್ತಾ ಇರ್ತೀವಿ, ಇಲ್ಲ ಅಂದ್ರೆ ಯಾರ್ದಾರ ಜೊತೆ ನಾವು ಮಾತಾಡ್ತಾ ಇರ್ತೀವಿ. ಈ ಮೂರೂ ಕೆಲಸಗಳಲ್ಲಿಯೇ ನಮ್ಮ ಊಟ ಕಂಪ್ಲೀಟ್ ಆಗತ್ತಿ ವಿನಃ ನಾವುಗಳು ಮಾತ್ರ ನೆಮ್ಮದಿಯಿಂದ ಯಾವತ್ತೂ ಕೂತ್ಕೊಂಡು ಊಟ ಮಾಡಿಲ್ಲ. ಇದು ನಾವು ಮಾಡ್ತಾ ಇರೋಂಥ ಒಂದು ದೊಡ್ಡ ಸಮಸ್ಯೆ. ನೋಡ್ರಿ, ನಾವೆಲ್ಲ ಪ್ರತಿದಿನ ಊಟ ಮಾಡ್ತೀವಿ. ಬೆಳಿಗ್ಗೆ ನಾವ್ ಹೇಳ್ಬೇಕಾದ್ರೆ ನಾವ್ ಏನಾದ್ರೂ ನಾವು ಜಾಗೃತಿಯಿಂದ ಎದ್ದಿದೀವ, ಆಕ್ಟಿವ್ ಆಗಿದೀವ, ಚುರುಕುತನದಿಂದ ಇದೀವ? ಇಲ್ಲ. ಯಾಕೆಳ್ರಿ, ನಾವೇನ್ ಮಾಡ್ತಾ ಇದೀವಿ, ರಾತ್ರಿ ಊಟವನ್ನ ಹರೇ ಬರಿಯಾಗಿ ತಿಂದಿರ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವು ಎಲ್ಲರೂ ಇಲ್ಲಿ ಆ ಏನಪ್ಪಾ ಅಂದ್ರೆ ಒಂದು ರೊಟ್ಟಿ ಉದಾಹರಣೆ, ಈಗ ನಾವು ಒಂದು ರೊಟ್ಟಿ ತಿಂತಾ ತಿಂತಾ ಇದೀವಿ ಅಂತ ಅಂದ್ಕೋಣ. ಒಂದ್ ರೊಟ್ಟಿ ತುತ್ತನ ನಾವು ಮುರಿದು ಬಾಯಾಗ ಹಾಕೊಂಡ್ರೆ ನಾವು ಅದನ್ನ ಸುಮಾರು ಒಂದು ಐದರಿಂದ ಆರು ಬಾರಿನೂ ಏಳು ಬಾರಿನೂ ಆಗುದು ನಾವ್ ಏನ್ ಮಾಡ್ತಾ ಇದೀವಿ, ಅದನ್ನ ನುಂಗ್ತಾ ಇದೀವಿ. ಒಂದು ತುಣುಕು ರೊಟ್ಟಿನ ಐದರಿಂದ ಆರು ಬಾರಿ ಏಳು ಬಾರಿ ಅಗದ್ರೆ ಅದು ಬಿ ಪೇಸ್ಟ್ ಆಗಿಬಿಡ, ಅದು ಜೀರ್ಣ ಆಗಿಬಿಡತ್ತ, ಅದು ಪೂರ್ತಿ ಸಣ್ಣ ಆಗಿಬಿಡತ್ತ ಆಹಾರ? ಇಲ್ಲ. ಟಿವಿ ನೋಡ್ತಾ ಇದೀವಿ, ಊಟ ಮಾಡ್ತಾ ಇದೀವಿ.
ಕರೆಕ್ಟ್? ಸೊ ಒಂದು ತುತ್ತನ್ನ ಅರೆಬರೆಯಾಗಿ ನಾವು ಅರ್ಧ ಒಂದ್ ಐದಾರು ಬಾರಿ ಅಗದು ತಿಂದಾಗ ಏನಾಗುತ್ತೆ, ಅದು ಅರೆಬರೆಯಾಗಿ ತಿಂದಿರೋ ಆಹಾರವನ್ನ ನಮ್ಮ ದೇಹದಲ್ಲಿರುವಂತ ಒಂದು ಜಠರ ಅದನ್ನ ಜೀರ್ಣ ಬೇಗ ಜೀರ್ಣ ಮಾಡ್ಬೇಕಲ್ಲ. ಹಾಗಾಗಿ ನಮ್ಮ ದೇಹದ ಒಳಗಡೆ ಇರುವಂತ ಎಲ್ಲಾ ಎನರ್ಜಿಯನ್ನ ನಮ್ಮ ಜಠರ ತಗೊಂಡು ಬಿಡುತ್ತೆ ಆ ಒಂದು ಹರಿಬರಿಯಾಗಿ ತಿಂದಿರುವಂತ ಆಹಾರವನ್ನ ಜೀರ್ಣ ಮಾಡ್ಲಿಕ್ಕೆ. ಸೊ ನಮ್ಮ ಎನರ್ಜಿ ಎಲ್ಲ ಆ ಒಂದು ಫುಡ್ ಅನ್ನ ಡೈಜೆಸ್ಟ್ ಮಾಡೋದ್ರಲ್ಲೇ ಹೋಗಿರೋದ್ರಿಂದ ಬೆಳಗ್ಗೆ ಏಳ್ಬೇಕಾದ್ರೆ ನಮಗೆ ಏನಾಗ್ತದೆ, ಮೈ ಎಲ್ಲ ಒಂಥರ ಜಡತ್ವ ಇದೆ, ಚುರುಕುತನ ಇಲ್ಲ, ಲವಲವಿಕೆ ಇಲ್ಲ. ಸೊ ಇವತ್ತಿನಿಂದ ನಾವು ಏನ್ ಮಾಡಬೇಕು, ನಾವು ಮೈಂಡ್ಫುಲ್ ಈಟಿಂಗ್ ಮಾಡಬೇಕು. ಅಂದ್ರೆ ನಾವು ಮಾಡುವ ಊಟವನ್ನ ಚೈತನ್ಯ ಪೂರ್ವಕವಾಗಿ ಅರಿವಿನಿಂದ ಜಾಗೃತಿ ಇಟ್ಟುಕೊಂಡು ಅದರ ಮೇಲೇನೆ ಗಮನ ಇಟ್ಟು ನಾವು ತಿನ್ನಬೇಕು. ಅಂದ್ರೆ ಒಂದು ತುತ್ತನ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಬಾರಿ ಅಗಿಬೇಕು. ನಾವು ಪೂರ್ತಿ ನಮ್ಮ ಗಮನವನ್ನು ಅದರ ಮೇಲೇನೆ ಇಡಬೇಕು. ಒಂದ್ ಐದು ತುತ್ತು ಆರು ತುತ್ತು ನಾವು ತಿಂದಿರ್ತೀರಿ, ನಮ್ಮ ತಲೆ ಒಳಗಡೆ ಏನಾರ ವಿಚಾರಗಳು ಬರಕ್ ಶುರು ಆಕ್ಕವ, ಅವಾಗ ನೆನಪಿಸ್ಕೋಬೇಕು, ಇಲ್ಲ ಇಲ್ಲ, ನನ್ನ ದೇಹ ಊಟ ಮಾಡ್ತಾ ಇದೆ, ನಾನು ಇದನ್ನ ಸರಿಯಾಗಿ ಚೈತನ್ಯ ಪೂರ್ವಕವಾಗಿ ನಾನು ಇದನ್ನ ತಿನ್ನಬೇಕು. ತಗೊಂಡ್ ಬರ್ರಿ, ಮತ್ತು ನಿಮ್ಮ ಗಮನವನ್ನು ನೀವು ಊಟ ಮಾಡೋದ್ರ ಕಡೆನೇ ತಗೊಂಡ್ ಬರ್ರಿ. ಮತ್ತೆ ಒಂದು ನಾಲ್ಕು ತುತ್ತು ಐದು ತುತ್ತು ನಾವು ಸರಿಯಾಗಿ ಚೈತನ್ಯ ಪೂರ್ವಕವಾಗಿ ತಿಂದಿರ್ತೀವಿ, ಮತ್ತು ಮನಸ್ಸಿನಲ್ಲಿ ಏನೋ ವಿಚಾರ ಬರ್ತಾ ಇದೆ, ಮತ್ತು ವಿಚಾರದಿಂದ ಹೋಗ್ತಾ ಇರ್ತೀವಿ. ನೋ, ಮತ್ತು ನಮ್ಮ ಗಮನವನ್ನ ನಾವು ಊಟ ಮಾಡೋ ಕಡೆನೇ ತಗೊಂಡು ಬರಬೇಕು. ಆ ಒಂದು ಫುಡ್ ಅನ್ನ ಕಂಪ್ಲೀಟ್ ಆಗಿ ನಾವು ಎಂಜಾಯ್ ಮಾಡಬೇಕು. ಇದಾದ್ಮೇಲೆ ನಾವು ಮಲ್ಕೊಳಕಂತ ಹೋಗ್ತೀವಿ. ಮಲ್ಕೊಂಡಾಗೂ ಕೂಡ ರೆಸ್ಟ್ ಇಲ್ಲ, ಏನೋ ಒಂದು ವಿಚಾರ ಮಾಡ್ತಾ ಮಲ್ಕೊಂಡ್ ಬಿಡ್ತೀವಿ. ನಾವು ಮಲ್ಕೊಂಡಿರ್ತೀವಿ, ಬಟ್ ನಮ್ಮ ಮನಸ್ಸು ಮಾತ್ರ ಇಡೀ ದಿನ ಓಡ್ತಾನೆ ಇರ್ತತಿ. ಇವತ್ತು ನಮ್ಮ ಉಸಿರಾಟದ ಮೇಲೆ ನಾವು ಗಮನ ಇಟ್ಕೊಂಡ್ ಮಲ್ಕೊಳ್ಳೋಣ, ಏನೂ ಯೋಚನೆ ಮಾಡೋದು ಬೇಡ. ಮಲ್ಕೋವಾಗ ನಾವು ಐದು ವರ್ಷದ ಮಗು ಆಗೋಣ. ಯಾಕಂದ್ರೆ ನಾವು ಕಂಪ್ಲೀಟ್ ಆಗಿ ಉಸಿರಾಟದ ಮೇಲೆ ಗಮನ ಇಟ್ಕೊಂಡ್ ಮಲ್ಕಿದ್ರೆ ನಮ್ಮ ಮನಸ್ಸು ಓಡೋದಿಲ್ಲ, ನಮ್ಮ ಪರ್ಫೆಕ್ಟ್ ಆಗಿ ನಮಗೆ ನಿದ್ದೆ ಸಿಗತ್ತೆ. ಬೆಳಗ್ಗೆ ಏಳ್ಬೇಕಾದ್ರೆ ನಮ್ಮಲ್ಲಿ ಚುರುಕುತನ, ಲವಲವಿಕೆ, ಉಲ್ಲಾಸ, ಉತ್ಸಾಹ ಎಲ್ಲವೂ ಕೂಡ ಇರುತ್ತೆ. ಧ್ಯಾನ ಮಾಡಕ್ಕಂತ ಕೂತ್ಕೋತೀವಿ, ಒಂದ್ ಐದ್ ನಿಮಿಷ ಕೂತ್ಕೊಂಡಿರ್ತೀವಿ, ನಮಗೂ ಕೂಡ ಏನೋ ಒಂಥರ ಸಮಾಧಾನ ಅನ್ನಿಸ್ತಾ ಇರುತ್ತೆ. ಯಾವುದೋ ಒಂದು ತಲೆಯಲ್ಲಿ ಯೋಚನೆ ಬರುತ್ತೆ, ಯಾವುದೋ ಒಂದು ಯೋಚನೆ ಬಂತಂತ ಹೇಳಿ ನಾವ್ ಏನ್ ಮಾಡ್ತೀವಿ, ಆ ವಿಚಾರದ ಹಿಂದೆ ಹೋಗ್ಬಿಡ್ತೀವಿ. ನೋ, ಹಾಗ್ ಮಾಡಬಾರ್ದು. ಬೇಕಾದ ವಿಚಾರ ಬರ್ಲಿ, ಆ ಯೋಚನೆಯನ್ನ ಆ ವಿಚಾರವನ್ನ ಅಲ್ಲೇ ಕಟ್ ಮಾಡಿ ಪುನಃ ನಮ್ಮ ಗಮನವನ್ನ ಸಹಜವಾಗಿ ನಡೆಯುವ ಉಸಿರಾಟದ ಮೇಲೆ ತಗೊಂಡು ಬರಬೇಕು. ಆವಾಗ ಏನಾಗತ್ತೆ, ನಮ್ಮ ಮನಸ್ಸು ನಿಂತು ಹೋಗತ್ತೆ, ಮನಸ್ಸು ಶಾಂತ ಆಗತ್ತೆ.
ನಾವ್ ಯಾವುದೇ ಕೆಲಸ ಮಾಡ್ಲಿ, ನೀರ್ ಕುಡಿಲಿ, ಊಟ ಮಾಡ್ಲಿ, ಕಸ ಗುಡಿಸ್ಲಿ, ಆ ಮನಿ ಒರೆಸ್ಲಿ, ಕಟ್ಟಿಗೆ ಕಡಿಲಿ, ಪಾತ್ರೆ ತೊಡಿಲಿ, ಅಡಿಗೆ ಮಾಡ್ಲಿ, ಆ ಸಗಣಿ ಗೂಡಿಸ್ಲಿ, ಹೊಲ ಗದ್ದೆಗಳ ಕೆಲಸ ಮಾಡ್ಲಿ, ನಮ್ಮ ದೇಹ ಯಾವುದೇ ಕೆಲಸ ಮಾಡ್ಲಿಪ್ಪ, ಬೇಕಾದ ಕೆಲಸ ಮಾಡ್ಲಿ, ನಮ್ಮ ದೇಹ ಎಲ್ಲಿರ್ತತೋ ಅದೇ ಜಾಗಕ್ಕೆ, ನಮ್ಮ ದೇಹ ಏನ್ ಕೆಲಸ ಮಾಡ್ತಾ ಇರ್ತತೋ ಅದೇ ಜಾಗಕ್ಕೆ ನಮ್ಮ ಮನಸ್ಸನ್ನು ಕೂಡ ತಗೊಂಡು ಬರಬೇಕು. ನಮ್ಮ ದೇಹ ಎಲ್ಲಿ ಇರ್ತತೋ ನಮ್ಮ ಮನಸ್ಸನ್ನು ಅಲ್ಲೇ ತಗೊಂಡು ಬಂದಾಗ ನಮಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಮನಸ್ಸು ನಿಂತು ಹೋಗುತ್ತೆ, ಮನಸ್ಸು ಶಾಂತ ಆಗತ್ತೆ. ಯಾಕಂದ್ರೆ ಎಲ್ಲಿ ಅರಿವು ಬರುತ್ತೋ, ಎಲ್ಲಿ ಜಾಗೃತಿ ಬರುತ್ತೋ, ಎಲ್ಲಿ ಚೈತನ್ಯ ಬರುತ್ತೋ ಅಲ್ಲಿ ಮನಸ್ಸು ತನ್ನಷ್ಟಕ್ಕೆ ತಾನೇ ಜಾಗ ಖಾಲಿ ಮಾಡಿಬಿಡುತ್ತೆ. ಮನಸ್ಸಿನ ಚಂಚಲತೆ ಕಂಪ್ಲೀಟ್ ಆಗಿ ದೂರ ಆಗಿ ಒಂದು ಪೀಸ್ಫುಲ್ ಮೈಂಡ್ ನಮಗೆ ಸಿಗತ್ತೆ. ಸೊ ಈ ಒಂದು ಪೀಸ್ಫುಲ್ ಮೈಂಡ್ ನಮಗೆ ಯಾವಾಗಲೂ ಬೇಕಪ್ಪ ಅಂತ ಹೇಳಿದ್ರೆ, ನಮಗೊಂದು ಖುಷಿ ಯಾವಾಗಲೂ ಬೇಕಂದ್ರೆ, ನಮಗೆ ಯಾವಾಗಲೂ ಒಂದು ಆನಂದ ಬೇಕಂದ್ರೆ ನಾವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ನಮ್ಮ ದೇಹ ಎಲ್ಲಿರ್ತತೋ, ನಮ್ಮ ದೇಹ ಏನ್ ಕೆಲಸ ಮಾಡ್ತಿರುತ್ತೋ ಅದೇ ಜಾಗಕ್ಕೆ ನಮ್ಮ ಮನಸ್ಸನ್ನ ಕೂಡ ತಗೊಂಡು ಬರಬೇಕು. ನಾವು ಮಾಡುವ ಎಲ್ಲಾ ಕೆಲಸವನ್ನ ಚೈತನ್ಯ ಪೂರ್ವಕವಾಗಿ ಅರಿವಿನಿಂದ ಜಾಗೃತಿ ಇಟ್ಟುಕೊಂಡು ಮಾಡಬೇಕು. ಇವಾಗ ಏನಾಗತ್ತೆ, ನಮ್ಮ ಮನಸ್ಸು ನಿಂತು ಹೋಗತ್ತೆ, ಮನಸ್ಸು ಓಡೋದಿಲ್ಲ, ಮನಸ್ಸು ಶಾಂತ ಆಗತ್ತೆ. ಯಾವಾಗ ನಮ್ಮ ಮನಸ್ಸು ಶಾಂತ ಆಗುತ್ತೋ ಅವಾಗ ಆಟೋಮೆಟಿಕ್ ಆಗಿ ನಮಗೆ ನೆನಪಿನ ಶಕ್ತಿ, ಸ್ಮರಣ ಶಕ್ತಿ, ಗ್ರಹಣ ಶಕ್ತಿ, ಏಕಾಗ್ರತೆ ಜಾಸ್ತಿ ಆಗತ್ತೆ. ಮುಖ್ಯವಾಗಿ ನಮಗೆ ನೆಮ್ಮದಿ, ಒಂದು ಪೀಸ್ಫುಲ್ ಮೈಂಡ್ ಅನ್ನೋದು ನಮಗೆ ಸಿಗತ್ತೆ. ಅರಿವು ಬರಬೇಕು. ನಾವು ಮಾಡುವ ಎಲ್ಲಾ ಕೆಲಸದಲ್ಲಿ ಸ್ವಲ್ಪ ಮಟ್ಟಿನ ಚೈತನ್ಯ ಬರಬೇಕು, ಜಾಗೃತಿ ಬರಬೇಕು. ಅವಾಗ ಆಟೋಮೆಟಿಕ್ ಆಗಿ ಏನಾಗ್ಬಿಡುತ್ತೆ, ನಮ್ಮ ಮನಸ್ಸು ನಿಂತು ಹೋಗ್ಬಿಡ್ತೈತಿ, ಮನಸ್ಸು ಶಾಂತ ಆಗ್ಬಿಡ್ತೈತಿ. ಧ್ಯಾನಕ್ಕೆ ಕುಂತಿರ್ತೀವಪ್ಪ, ಒಂದ್ ಐದ್ ನಿಮಿಷ ಕುಂತಿರ್ತೀವಿ, ನಮಗ್ ಖುಷಿ ಅನಿಸ್ತಿರ್ತೈತಿ, ನಾವ್ ಎಂಜಾಯ್ ಮಾಡ್ತಿರ್ತೀವಿ. ಬಟ್ ಒಂದ್ ಐದ್ ಐದ್ ನಿಮಿಷ ಹತ್ತು ನಿಮಿಷ ಆಗ್ತಿದ್ದಂಗೆ ಏನೋ ಒಂದು ವಿಚಾರ ಬರ್ತೈತಿ. ನಾವ್ ಏನ್ ಮಾಡ್ತಿರ್ತೀವಿ ಆ ವಿಚಾರದಿಂದ ಹೋಗ್ತಾ ಇರ್ತೀವಿ. ಹೋಗ್ಬಾರ್ದು, ಇಲ್ಲ ಇಲ್ಲ, ನಾನು ನಾನ್ ಧ್ಯಾನ ಮಾಡಕ್ ಕೂತಿದ್ದೀನಿ, ನಾನ್ ಇದನ್ನ ಸರಿಯಾಗಿ ಪರ್ಫೆಕ್ಟ್ ಆಗಿ ಧ್ಯಾನ ಮಾಡ್ಬೇಕು. ತಗೊಂಡ್ ಬರ್ರಿ ನಮ್ಮ ಮನಸ್ಸನ್ನ ಮತ್ತು ಉಸಿರಾಟ ಕಲೆನೇ ತಗೊಂಬರ್ರಿ. ನಾವು ಡೀಪ್ ಆಗಿ ಧ್ಯಾನಕ್ಕೆ ಹೋಗ್ತೀವಿ. ಹೆಚ್ಚಿನ ಪ್ರಮಾಣದಲ್ಲಿ ವಿಶ್ವಶಕ್ತಿ ನಮ್ಮ ದೇಹದ ಒಳಗಡೆ ಬರ್ತೈತಿ. ಸೊ ಹಾಗಾಗಿ ನಮಗೆ ವಿಶ್ವಶಕ್ತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಹದ ಒಳಗಡೆ ಬಂತು ಅಂದ್ರೆ ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಆರ್ಥಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ. ಈ ಒಂದು ವಿಷಯ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಸೊ ನನಗೆ ಧ್ಯಾನ ಹೇಳಿಕೊಟ್ಟಿರುವಂತ ಗುರುಗಳಿಗೆ, ಆ ವಿರೂಪಾಕ್ಷಿ ಮಠದ ಗುರುಗಳಿಗೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾಗಿರುವಂತ ಆ ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರಿಜಿ ಮೇಡಮ್ ಗುರುಗಳ ಗುರು ಪತ್ರೀಜಿ ಗುರುಗಳಿಗೆ, ಆಗ ಅವರ ಒಂದು ಪ ಧರ್ಮಪತ್ನಿಯಾಗಿರುವಂತ ಆ ಸ್ವರ್ಣಮಾಲಾ ಮೇಡಮ್ ಪತ್ರೀಜಿ ಆ ಮೇಡಮ್ ಅವರಿಗೆ, ಈ ಒಂದು ಅವಕಾಶವನ್ನು ನಮಗೆ ಕಲ್ಪಿಸಿರುವಂತ ನಿಮ್ಮ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ, ಅಸ್ಟ್ರಲ್ ಮಾಸ್ಟರ್ಗಳಿಗೆ, ನಾವೆಲ್ಲರಿಗೂ ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಒಂದು ಕೃತಜ್ಞತೆಯನ್ನು ಹೇಳ್ತಾ ಈ ಒಂದು ವಿಷಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Thank you so much my dear lovely all masters.
Thank you sir, thank you so much sir.
Yes sir.
ಇವತ್ತು ಟಾಪಿಕ್ ತುಂಬ ಚೆನ್ನಾಗಿತ್ತು. ಆ, ವರ್ತಮಾನದಲ್ಲಿ ಜೀವಿಸೋದೇ ಅದೇ ಅಂತಿಮ ಅಲ್ಟಿಮೇಟ್ ಟ್ರೂತ್ ಸರ್ ಅದು.
Hmm
ಇದ್ರ ಬಗ್ಗೆ ನನ್ನ ವಿಚಾರ ಏನಂದರೆ, ಓಶೋ ಅವ್ರು ಹೇಳ್ತಿದ್ರು ಸರ್, ನಾ ನನಗೆ ಗ್ರೇಟೆಸ್ಟ್ ಸೀಕ್ರೆಟ್ ಏನು ಹೇಳ್ಬೇಕಂದ್ರೆ, ನಂಗೆ ಗೊತ್ತಿರೋದು ಏನಂದರೆ ಪ್ರೆಸೆಂಟ್ ಮೂಮೆಂಟೇ ಒಂದು ರಿಯಾಲಿಟಿ ಅಷ್ಟೇ, ಒಂದೇ ರಿಯಾಲಿಟಿ ಅಂತ ಹೇಳ್ತಿದ್ರು ಸರ್ ಓಶೋ ಅವರು.
yes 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 yes
ಇದ್ರ ಇದ್ರ ಒಂದು ನಾನು ಟೂ ಡೇಸ್ ಪ್ರಾಕ್ಟೀಸ್ ಮಾಡಿದೆ ಸರ್. ಜಸ್ಟ್ ಟೂ ಡೇಸ್ನಲ್ಲೇ ನನಗೆ ಭಾಳ ಡ್ರಾಸ್ಟಿಕಲ್ ಚೇಂಜಸ್ ಕಾಣಿಸ್ತು ಸರ್ ಇದು ಟು ಪ್ರೆಸೆಂಟ್ ಮೂಮೆಂಟ್ನಲ್ಲಿ ಇದ್ದರೆ.
ಸರ್ ಇನ್ನೊಂದು ಏನ್ ಹೇಳ್ತಾ ಇನ್ನೊಂದು ನಾನು ಹೇಳಕ್ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ. ನಾನು tenth second year P U C degree ಓದುವಂತ ವಿದ್ಯಾರ್ಥಿಗಳಿಗೆ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡಿಸ್ತೀನಿ. ಹೋಗಿ ಒಂದು ಕ್ಲಾಸ್ ಹೇಳಿ ಬರ್ತೀನಿ.
ಹಾಂ ಸರ್.
ಒಂದು ಕ್ಲಾಸ್ ಹೇಳಿ ಬಂದು ಏನ್ ಮಾಡ್ತೀನಿ, ಅಪ್ಪಿಗೌಡ್ರೆ ನೋಡ್ರಿ, ಇಲ್ಲಿ ಪ್ರತಿದಿನ ನಮಗೆ ಅವಕಾಶ ಸಿಗೋದಿಲ್ಲ, ನಿಮಗೆ ನಾನು ಇನ್ನೂ ಚೆನ್ನಾಗಿ ನಿಮ್ಮ ನೆನಪಿನ ಶಕ್ತಿ ಏಕಾಗ್ರತೆ ಜಾಸ್ತಿ ಮಾಡ್ಕೊಳ್ಳಿಕ್ಕೆ, ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸ್ಲಿಕ್ಕೆ ನಾನು ಒಂದಷ್ಟು ವಿಚಾರಗಳನ್ನು ನಿಮ್ಗೆ ನಾನು ಕಲಿಸ್ಕೊಡ್ತೀನಿ. ಒಂದು ವಾರದ ನಂದು ಆನ್ಲೈನ್ದಲ್ಲಿ ಉಚಿತವಾದ ಕ್ಲಾಸ್ ಇರುತ್ತೆ, ನೀವು ಅಟೆಂಡ್ ಮಾಡ್ರಿ ಅಂತ ಹೇಳಿ ನನ್ನ ಕ್ಲಾಸ್ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಝೂಮ್ ಅಪ್ಲಿಕೇಶನ್ ಬಗ್ಗೆ ಅವ್ರಿಗೆ ಹೇಳಿ ನಾನು ಅವ್ರಿಗೆ ಮನವರಿಕೆ ಮಾಡಿಸಿ ಬಂದಿರ್ತೀನಿ. ತುಂಬಾ ಜನ ವಿದ್ಯಾರ್ಥಿಗಳು ಜಾಯಿನ್ ಆಗ್ತಾರೆ. ಆವಾಗ ನಾನು ಅವ್ರಿಗೆ ಮೈಂಡ್ಫುಲ್ನೆಸ್ ಬಗ್ಗೆ ಹೇಳ್ತೀನಿ. ಒಂದ್ ಎರಡು ದಿನ ಮೂರ್ ದಿನ ಇದನ್ನ ಕರೆಕ್ಟ್ ಆಗಿ ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡ್ತಾರೆ. ನನಗೆ ಆ ವಿದ್ಯಾರ್ಥಿಗಳು ಈ ರಿಸಲ್ಟ್ ಹೇಳ್ತಾರೆ, ಎಷ್ಟು ಪರ್ಫೆಕ್ಟ್ ಆಗಿ ಹೇಳ್ತಾರೆ ಅಂದ್ರೆ, ಸರ್ ಮುಂಚೆ ನನಗೆ ಏನಾಗ್ತಿತ್ತು, ನಾ ಪಾಠ ಕೇಳಬೇಕಾದ್ರೆ ನನ್ನ ಗಮನ ಆ ಕಡೆ ಈ ಕಡೆ ಹೋಗ್ತಿತ್ತು, ಈಗ ನೀವು ಹೇಳಿದ ಮೇಲೆ ಈಗ ಹೋಗ್ತಾ ಇಲ್ಲ. ನಾ ಮುಂಚೆ ಓದ್ಕೊಳಕಂತ ಕುಂದಿರ್ತಿದ್ನಿ, ಒಂದ್ ಪೇಜ ಅರ್ಧ ಪೇಜ ಒಂದ್ ಒಂದ್ ಎರಡು ಪೇಜ ಓದ್ತಿದ್ನಿ, ತಲೆಯಾಗ ಏನಾರ ವಿಚಾರಗಳು ಬರ್ತಿದ್ದು, ನನಗ್ ಓದಿದ್ ನೆನಪು ಉಳ್ತಿರ್ಕಿಲ್ಲ. ಈಗ ನೀವ್ ಹೇಳಿದ ಮೇಲೆ ನಾ ಓದೋ ಕಡೆನ ನನ್ನ ಗಮನ ತಗೊಂಬರತ್ತೀನಿ, ನನಗ್ ಓದಿದ್ ನೆನಪು ಉಳ್ಯಾಕತ್ತೈತಿ. ನಾ ಮುಂಚೆ ಬರಿತಿದ್ನಿ, ಬರಿಬೇಕಾದ್ರೆ ನನ್ ತಲೆಯಾಗ ಏನೋ ವಿಚಾರಗಳು ಬರ್ತಿದ್ವು, ಇವಾಗ ನೀವ್ ಹೇಳ್ದಂಗ ನಾ ಮಾಡಾಕತ್ತೀನಿ, ನಾ ಬರ್ದಿದ್ ಪೂರ್ತಿ ನನ್ನ ನೆನಪು ಉಳಿತೈತಿ ಅಂತ ಹೇಳ್ತಾರೆ. That is the power of a present moment, that is the power of mindfulness. ಇಷ್ಟು ಬ್ಯೂಟಿಫುಲ್ ಇದೆ ನೋಡ್ರಿ ಸರ್ ಇದು.
ಹೌದು ಸರ್, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ ಸರ್.
ಹ್ಮ್
ಟೂ ಡೇಸ್ನೊಳಗೆ ನನಗೆ ಬಾಡಿ, ನಾ ಯಾವಾಗ ಪ್ರೆಸೆಂಟ್ ಮೂಮೆಂಟಿಗೆ ಬರ್ತೇನಲ್ಲ ಸರ್, ಆಟೋಮೆಟಿಕ್ಲಿ ನನ್ನ ಬಾಡಿ ಒಳಗೆ ಎನರ್ಜಿ ಫ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ ಸರ್. ಟೈಮೇ ತೊಗೊಳ್ಳಲ್ಲ ಸರ್, ವಿತಿನ್ ಅ ಸೆಕೆಂಡ್ನಾಗ ಸರ್.
ಹ್ಮ್ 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 ಎಸ್ ಎಸ್
ಇನ್ನೊಂದು ಮೂವಿ ಇದೆ ಸರ್, ಪೀಸ್ಫುಲ್ ವಾರಿಯರ್ ಅಂತ ಇಂಗ್ಲೀಷ್ನಲ್ಲಿ. ಅದು ಇದ್ರ ಬಗ್ಗೆನೇ ಹೇಳಿದ್ದಾರೆ ಸರ್, ಪೀಸ್ಫುಲ್ ಇದು ಪ್ರೆಸೆಂಟ್ ಮೂಮೆಂಟ್ ಬಗ್ಗೆ.
ಹ್ಮ್
ಪೀಸ್ಫುಲ್ ವಾರಿಯರ್ ಅಂತ ಇದೆ ನೋಡಿ ಸರ್.
ಹ್ಮ್ ಪೀಸ್ಫುಲ್ ವಾರಿಯರ್ ಇಂಗ್ಲಿಷ್ ಮೂವಿನ ಅದು?
ಹಾಂ ಸರ್. ಅಂದರೆ ಈಗ ನಾವು ಏನೇ ಇರಲಿ ಸರ್, ನಾವೀಗ ಪಾಸ್ಟ್ ಅನ್ನೋದು ನಮ್ಮ ಜಸ್ಟ್ ಒಂದು ಮೆಮರೀಸ್ ಅಷ್ಟೇ ಇರ್ತದೆ ಸರ್.
ಪೀಸ್ಫುಲ್ ವಾರಿಯರ್.
ಫ್ಯೂಚರ್ ಅನ್ನೋದು ನಮ್ದು ಇಮ್ಯಾಜಿನೇಷನ್ ಅಷ್ಟೇ ಸರ್.
ಹ್ಮ್ ಹ್ಮ್
ನಾವು ರಿಯಾಲಿಟಿ ಒಳಗೆ ಇರೋದಂದ್ರೆ ಪ್ರೆಸೆಂಟ್ ಒಂದೇ ಸರ್.
ಎಸ್
ನಮ್ಮದು ಮೆಮರೀಸು ಎಕ್ಸಿಸ್ಟೆನ್ಸ್ನಾಗಿಲ್ಲ ಸರ್, ನಮ್ಮದು ಇಮ್ಯಾಜಿನೇಷನು ಎಕ್ಸಿಸ್ಟೆನ್ಸ್ನಾಗಿಲ್ಲ ಸರ್.
ನಿಜ.
ಅವು ಎಲ್ಲೂ ಅಸ್ತಿತ್ವದಾಗೆ ಇಲ್ಲ ಸರ್.
ಹೌದು ಹೌದು
ನಾವು ಸುಮ್ಮನೆ ಅವು ಎರಡರಲ್ಲಿ ಕಳೆದು ಹೋಗ್ಬಿಟ್ಟಿರ್ತೀವಿ.
ಕರೆ ಕರೆ ಹೌದು.
ಹೌದೌದೌದು.
ಒಂದು ಓಶೋ ಅವ್ರದ್ದು ಒಂದು ಸ್ಟೋರಿ ಇದೆ ಸರ್. ಅವರು ಹೇಳ್ತಾರೆ, ಅಂದರೆ ಅಂಗುಲಿಮಾಲ ಅವ್ರದ್ದು ದೇಹ ತ್ಯಾಗ ಮಾಡಿದ ಮೇಲೆ, ಸಾರಿ, ಓಶೋ ಅವ್ರು ಹೇಳ್ತಾರೆ ಸರ್, ಬುದ್ಧ ಅವ್ರದ್ದು ಹೇಳಿದ ಸ್ಟೋರಿ.
ಹ್ಮ್ ಸಾರಿ ಸಾರಿ ಹಾ.
ಅಂಗುಲಿಮಾಲದವರು ದೇಹ ತ್ಯಾಗ ಮಾಡ್ತಾರಲ್ಲ, ಅವಾಗ ಅವ್ರು ಕೇಳ್ತಾರಂತೆ ಸರ್, ಬುದ್ಧಂದ ಶಿಷ್ಯರೆಲ್ಲ, ಅಂಗುಲಿಮಾಲ ಏನಾಗುತ್ತೆ ಇವಾಗ ಅವ್ರದ್ದು ದೇಹ ಬಿಟ್ರಲ್ಲ ಅಂತ ಕೇಳ್ತಾರಂತೆ.
ಹ್ಮ್
ಅವಾಗ ಅವರು ಹೇಳ್ತಾರೆ, ಬುದ್ಧ ಹೇಳ್ತಾರೆ, ಅಂಗುಲಿಮಾಲಾಗ ಮೋಕ್ಷ ಸಿಗ್ತದೆ, ಎನ್ಲೈಟನ್ಡ್ ಇದ್ದಾರೆ ಅವರು ಅಂತ ಅಂದ್ಬಿಡ್ತಾರಂತೆ ಸರ್.
ಹ್ಮ್
ಅವಾಗ ಶಿಷ್ಯಂದ್ರಿಗೆಲ್ಲ ಆಶ್ಚರ್ಯ ಆಗುತ್ತೆ, ಇವರೆಲ್ಲ ಇಷ್ಟು ಪಾಪ ಮಾಡ್ಯಾರ, ಇಷ್ಟು ಜನಗಳ ಹತ್ಯೆ ಮಾಡ್ಯಾರ, ಅವ್ರಿಗೆ ಹೆಂಗೆ ಮೋಕ್ಷ ಸಿಗುತ್ತೆ ಅಂತ ಕೇಳ್ತಾರಂತೆ.
ಹ್ಮ್ ಹ್ಮ್ ಹೌದು, ಬೆರಳ ಆ ಬೆರಳೆಲ್ಲ ಕಟ್ ಮಾಡಿ ಮಾಲೆ ಮಾಡಿ ಹಾಕೋತಿರ್ತಾನ ಅಂಗುಲಿ ಮಾಲ.
ಅವಾಗ ಬುದ್ಧ ಹೇಳ್ತಾರೆ, ಹಾಂ
ಹಾ.
ಹಾಂ ಸರ್, ಬುದ್ಧ ಹೇಳ್ತಾರೆ, ಅವರು ಯಾವಾಗ ಧರ್ಮದೊಳಗೆ ಎಂಟ್ರಾದ್ರು, ಅಂದರೆ ಯಾವಾಗ ಸಂಘದೊಳಗೆ ಎಂಟ್ರಾದ್ರಲ್ಲ, ಆ ಕ್ಷಣದಿಂತ್ರ ಅವರು Awareness ಇಂತ್ರ ಬದುಕ್ತಿದ್ರು.
ಎಸ್. ಹ್ಮ್
ಪ್ರತಿಯೊಂದು ದಿನ ಪ್ರತಿಯೊಂದು ಕ್ಷಣನೂ Awareness ಇಂತ್ರ ಇದ್ರು. ಆ Awareness ಇಂತ್ರನೇ ಅವರಿಗೆ ಜ್ಞಾನೋದಯ ಆಗ್ತದೆ ಅಂತಂತಾರಂತೆ ಸರ್, ಅವ್ರ ದೇಹ ಬಿಡ.
ಹ್ಮ್ ಹ್ಮ್
ಅಂದರೆ ನಾವು ಈಗ ಏನೇ ಒಂದು ಕೆಲಸ ಮಾಡಲಿ ಸರ್, ಅದನ್ನ Awareness ಇಂತ್ರ ಮಾಡಿದರೆ ಪುಣ್ಯ ಅಂತೆ, ಅನ್ಅವೇರ್ನೆಸ್ ಇಂತ್ರ ಮಾಡಿದರೆ ಪಾಪ ಅಂತೆ. ಈಗ ಅವ ಜಾಗೃತಿ ಅಂತ ಈಗ ಒಂದು ಜಸ್ಟ್ ಒಂದು ಪೆನ್ನನ್ನು ಹಿಂಗೆ ಲಿಫ್ಟ್ ಮಾಡಿದ್ರು, ಎತ್ತಿದ್ರು, ಅದನ್ನು Awareness ಇಂತ್ರ ಎತ್ತಬೇಕಂತ ಸರ್.
ಹ್ಮ್ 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 ಹ್ಮ್
ಅವಾಗ ಜಾಗೃತಿ ಅಂತ ಎತ್ತರೆ ಅದೇ ಪುಣ್ಯ ಆಗ್ಬಿಡ್ತದೆ.
ಹ್ಮ್ ಹ್ಮ್ Yes sir, yes sir, super sir, ಒಳ್ಳೆ ಪಾಯಿಂಟ್ ಹೇಳಿದ್ರಿ ನೀವು.
sir,
ಹ್ಮ್.
ತುಂಬ ಚೆನ್ನಾಗಿದೆ ಸರ್. ನೀವೆಲ್ಲ ನೀವು present moment ultimate truth sir ಅದು.
Yes sir.
Thank you sir, thank you.
Patriji sir ಕೂಡ ಹೇಳ್ತಾರೆ ಸರ್, ಒಂದು ಇಂಟರ್ವ್ಯೂ ನಾನು ನೋಡ್ತಾ ಇದ್ದೆ, ಒಂದು ಒಂದು six to eight months back ಅನ್ಸುತ್ತೆ.
ಹಾಂ ಸರ್.
ಒಬ್ರು ಮಹಿಳೆ ಅವ್ರಿಗೆ ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. ಸರ್, ಹ್ಯಾಪಿನೆಸ್ ಎಲ್ಲಿದೆ ಅಂತ ಕೇಳಿದ್ರೆ ಪತ್ರೀಜಿ ಸರ್ ಹೇಳ್ತಾರೆ, happiness is living in the present, present moment ಅಲ್ಲಿ ಹ್ಯಾಪಿನೆಸ್ ಇದೆ ಅಂತ ಹೇಳ್ತಾರೆ. ನಿಜ ಅದು.
ಹಾಂ ಸರ್.
ಮತ್ತ ಈಗ ನಮ್ಮೆಲ್ಲ ನಿಮ್ಮ ನಿಮ್ಮೆಲ್ಲರಿಗೂ ಒಂದು ಚಿರ ಚಿರಪರಿಚಿತ ಚಿರ ಪರಿಚಿತರಾದಂಥವ್ರು ಯಾರಪ್ಪ ಅಂತಂದ್ರ ಈ ಸಿನಿಮಾ ಸ್ಟಾರ್ ಉಪೇಂದ್ರ ಅವರು ಕೂಡ ಪ್ರೆಸೆಂಟ್ ಮೂಮೆಂಟ್ ಬಗ್ಗೆ ತುಂಬಾ ಅದ್ಭುತವಾಗಿ ಹೇಳ್ತಾರೆ.
ಹಾಂ.
ಸೊ ಅವ್ರದ್ದು ಕಳೆದ ಬಾರಿ ಒಂದು ಯು ಐ ಅಂತ ಒಂದು ಮೂವಿ ಬಂತು, ಅದರಲ್ಲಿ ಒಂದು ಅದ್ಭುತವಾದಂತ ಒಂದು ಸೀನ್ ಬರುತ್ತೆ. ಪ್ರೆಸೆಂಟ್ ಅಲ್ಲಿ ಬಂದ ಮೇಲೆ ಅವರು ಒಂದು ಯಾವುದೋ ಒಂದು ಇಕ್ಕಟ್ಟಿನಲ್ಲಿ ಸಿಲುಕು ಹಾಕೊಂಡಿರ್ತಾರೆ. ಪ್ರೆಸೆಂಟ್ ಅಲ್ಲಿ ಬಂದಿದ್ರಿಂದಾಗಿ ಆ ಒಂದು ಇಕ್ಕಟ್ಟಿನಿಂದ ಅವ್ರು ಹೊರಗಡೆ ಬರ್ತಾರೆ. ಎಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ ಅದನ್ನ. ಹ್ಮ್ it's very beautiful. ಅದು ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗುವಂತ ಒಂದು ಸೀನ್ ಅದು. ಯು ಐ ಸಿನಿಮಾದಲ್ಲಿ ಅವ್ರೊಂದು ಇಕ್ಕಟ್ಟಿನಲ್ಲಿ ಇರ್ತಾರೆ. ಆ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕಾದ್ರೆ ಅವ್ರಿಗೂ ಪ್ರೆಸೆಂಟಿಗೆ ಬರ್ತಾರೆ. ಅವ್ರು ಹೇಳ್ತಾರೆ, ಯಾರ ಮಾತನ್ನು ಕೇಳಿಸ್ಕೋಬೇಡ, calm down, living in the present, ವರ್ತಮಾನಕ್ಕೆ ಬಾ, ಫೋಕಸ್ ಮಾಡು, ಫೋಕಸ್ ಇಂದ ನೋಡು, ನಿನಗೆ ಪರಿಹಾರ ಗೊತ್ತಾಗತ್ತೆ ಅಂತ ಹೇಳ್ತಾ. ಅದರಲ್ಲಿ ಅಮೇಜಿಂಗ್ ಬಿಡ್ರಿ ಅದು. ಹ್ಮ್ ಸೊ ನಾವು ಪ್ರೆಸೆಂಟ್ ಹೇಳಿದ್ರೆ ಏನೆಲ್ಲ ಅದ್ಭುತ ಸಂಭವಿಸ್ತಾವ ನೋಡ್ರಿ ನಮ್ಮ ಜೀವನದಲ್ಲಿ, ಹಂಗಿದೆ ಸರ್ ಅದು.
ನಿಜ sir. Thank you sir, thank you.
Yes sir, thank you so much sir. Thank you Hema madam. ಈ ಒಂದು ಅದ್ಭುತವಾದ ಅವಕಾಶವನ್ನು ನೀವು ನನಗೆ ಇವತ್ತು ಮಾಡಿಕೊಟ್ರಿ. ಮತ್ತೆ ಅವಾಗ ಅವಾಗ ಹೇಳ್ತಾ ಇರಿ, ನಾನು ಅನುಕೂಲ ಮಾಡಿಕೊಂಡು ನಾನು ಬಂದು ನನಗೆ ಗೊತ್ತಿರುವಂತ ಒಂದಷ್ಟು ವಿಚಾರಗಳನ್ನ ನಿಮ್ಮೆಲ್ಲರ ಮುಂದೆ ಹಂಚ್ಕೊಳ್ಳೋಕೆ ನಮ್ಗೆ ಅವಕಾಶ ಸಿಗಲಿ, ಹಂಚ್ಕೊಳ್ತೀನಿ ಅಷ್ಟೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.
Thank you sir. ಸೆಷನ್ನ end ಮಾಡಲಾ sir?
Yeah sir, sure sir, end ಮಾಡ್ರಿ.
Okay, thank you master.
Okay.